ಹಾಲು ಒಕ್ಕೂಟದಲ್ಲಿ ನೇಮಕಾತಿ ನಡೀತಿದೆ 77 ಹುದ್ದೆಗಳಿಗೆ. ಆ ಹುದ್ದೆಗಳಿಗೆ ಸಂಬಂಧಿಸಿದಂತೆ 77 ಹುದ್ದೆಗಳಲ್ಲೂ ಕೂಡ ಅಕ್ರಮ ನಡೆದಿದೆ ಅಂತ ನಾವು ಹಿಂದೆ ಕೂಡ ಪ್ರೆಸ್ ಮೀಟ್ ಮಾಡಿ ಆರೋಪ ಮಾಡಿದ್ವಿ. ಆ ಆರೋಪದಲ್ಲಿ ನಂಜೇಗೌಡರು ಮಾತಾಡ್ತಾ, ಈ ಆರೋಪ ಏನೋ ಸಾಬೀತಾದರೆ ಮತ್ತು ನಾವೇ ಅವತ್ತು ಅವರೇ ತಯಾರಿಸಿದ ಪಟ್ಟಿ ಬಿಡುಗಡೆ ಏನಾಗಿತ್ತು, ಆ ಪಟ್ಟಿಗೆ ಏನಾದ್ರೂ ನೇಮಕಾತಿ ಅಂತಿಮ ಪಟ್ಟಿಯಲ್ಲಿ 50% ಮ್ಯಾಚ್ ಆದರೆ ನಾವು ರಾಜೀನಾಮೆ ಕೊಡ್ತೀನಿ ಅಂತ ಹೇಳಿದರು. ಇವತ್ತು ಅವರ ರಾಜೀನಾಮೆ ಮ್ಯಾಚ್ ಆಗಿದೆ. ಇಡಿ ಅವರು ಕೂಡ ವರದಿ ಕೊಟ್ಟಿದ್ದಾರೆ, ಲೋಕಾಯುಕ್ತರು ವರದಿ ಕೊಟ್ಟಿದ್ದಾರೆ. ಕೂಡಲೇ ಅವರು ರಾಜೀನಾಮೆ ಕೊಡಬೇಕು ಒಂದು. ಎರಡನೇದಾಗಿ ಈಗ SP Lokayukta Kolar, police ಅಧೀಕ್ಷರು ಕೋಲಾರ ಲೋಕಾಯುಕ್ತ ಅವರು IGP ಅವರಿಗೆ ಒಂದು ವರದಿ ಕೊಟ್ಟಿದ್ದಾರೆ. ಹೌದು, ಈ ನೇಮಕಾತಿ ಹಗರಣದಲ್ಲಿ ಹಗರಣ ಆಗಿರೋದು ಮತ್ತು ಕಾನೂನು ಬಾಹಿರವಾಗಿ ನೇಮಕಾತಿ ಮಾಡ್ಕೊಂಡು ಕಂಡು ಬಂದಿದೆ. ಕೂಡಲೇ ಇವರ ವಿರುದ್ಧ FIR ಮಾಡ್ಕೊಂಡು ತನಿಖೆ ಮಾಡಲಿಕ್ಕೆ ನಮಗೆ ಸಂಬಂಧಪಟ್ಟ ಸಕ್ಷಮ ಪ್ರಾಧಿಕಾರಗಳಿಂದ ಅನುಮತಿ ಕೊಡಿಸಿ ಅಂತ ಪತ್ರ ಬರೆದಿದ್ದಾರೆ. ಮತ್ತು ಕೂಡಲೇ IGP ಅವರು ಈ ನೇಮಕಾತಿ ಹಗರಣಕ್ಕೆ ಸಂಬಂಧಿಸಿದಂತೆ ಅವರಿಗೆ ಅನುಮತಿಯನ್ನು ಕೊಡಿಸಬೇಕು. ಕೂಡಲೇ FIR ಮಾಡಬೇಕು. ಇವರೆಲ್ಲರನ್ನೂ ವಿಚಾರಣೆ ಮಾಡಿ ಅವ್ರನ್ನ ಬಂಧಿಸಬೇಕು. ಈ ಎಲ್ಲ ಆರೋಪಿಗಳು, ಈ ಹಗರಣದಲ್ಲಿ ಯಾರ್ಯಾರು ಪಾಲ್ಗೊಂಡಿದ್ದಾರೆ, ಎಲ್ಲ ಆರೋಪಿಗಳನ್ನು ಬಂಧಿಸಿ ಅವರಿಗೆ ಕಾನೂನು ಪ್ರಕಾರ ಶಿಕ್ಷೆ ಕೊಡಿಸ್ಬೇಕಂತ ನಾವು ಮನವಿ ಮಾಡ್ತಿದ್ದೀವಿ.
ಇವರಿಂದ ಏನು ದುಡ್ಡು ಕೊಟ್ಟು ತಗೊಂಡಿದ್ದಾರೆ, ಅನ್ಯಾಯ ಆಗಿದೆ ಸ್ಟೂಡೆಂಟ್ಸ್, ಅವ್ರು ಯಾರಾದ್ರೂ ಕಂಪ್ಲೇಂಟ್ ಕೊಟ್ಟಿದ್ದಾರಾ?
ಅದೇ ಅದೇ, ಅವರಲ್ಲಿ ಒಂದು ಐದು ಜನ ನಮ್ಮ ಜೊತೆ ಬಂದು ಕಂಪ್ಲೇಂಟ್ ಕೊಟ್ಟರು ಆಗ ಸ್ವಲ್ಪ ಪ್ರಾರಂಭ ಹಂತದಲ್ಲಿ. ಆಮೇಲೆ ನಮ್ಮ ಜೊತೆ ಯಾರ್ಯಾರು ಬಂದಿದ್ರು ಅವ್ರಿಗೆಲ್ಲ, ಇದು ಮಾತಾಡ್ಬೋದು ಇಲ್ಲ ಗೊತ್ತಿಲ್ಲ, ಅವ್ರಿಗೆಲ್ಲ ಬೇರೆ ಬೇರೆ ಥರ ಅಪ್ರೋಚ್ ಮಾಡಿದ್ರು. ನಮಗೆ ನೆಕ್ಸ್ಟ್ ರಿಕ್ರೂಟ್ಮೆಂಟಲ್ಲಿ ಅಕಾಮಿಡೇಟ್ ಮಾಡಿದಾಗ ಈಗೇನೋ ಮಾಡಿ ಮಾಡ್ಕೊಂಡಿದ್ರು. ಅದಾದಮೇಲೆ ನಾವು ನಿರಂತರ ಹೋರಾಟ ಮಾಡ್ತಾ ಇದ್ವಿ. ನಾವೆಲ್ಲರ ಸಪೋರ್ಟು ಕೇಳಿದ್ವಿ, ಕೆಲವರೆಲ್ಲ ಮಾಡಿದ್ದಾರೆ, ನಮ್ಮ ಜೊತೆ ನಿಂತು ಮಾಡಿ.